ಪೂಜೆ ಕನಿ ಮಾಡೈತೋ ಇಲ್ಲೋ ಈ ಹುಡುಗಿ, ವೈ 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 ವೈ, ಎಲ್ಲ ನನ್ನ ಮಾಡ್ಬೇಕು, ಎಲ್ಲ ನನಗೆ ಬೇಕಾಗೈತಿ ಮನೆ ಬಾಳೆವು. ನೋಡ್ತಂತ್ರಿ ಹೊರಗೆ ಹೋಗಿ. ಹ್ಞೂ ಹ್ಞೂ ಅಡ್ಡಿ ಇಲ್ಲ, ಮಾಡ್ಯಾಳ ಒಟ್ಟ ಚಂದ ಮಾಡ್ಯಾಳ. ಆದ್ರೂ ನನ್ನಷ್ಟಲ್ಲ, ಇರ್ಲಿ ಇರ್ಲಿ. ಪಾರಿ ಲೇ ಪಾರಿ, ಹೇಳ್ರಿ. ಅಯ್ಯೇ ನೀನು ಹೇಳ್ರಿ ಅಂತಿಲ್ಲ, ಸಂಜೆ ಆತ, ಬಡ ಬಡ ಪೂಜೆ ಮಾಡ್ಕೊಂತಿರುವಲ್ಲಿ ಹಂಗ ಇನ್ನೂ ಕುಂದಿರ್ತೀರಿ. ಹಾ ಯವ್ವ ಎಲ್ಲಾರ ಹೊಟ್ಟೆ ಹಸ್ದ ಹಂಗ ನಂದು ಒಂದು ನಮ್ಮನಿ ಹಬ್ಬ ಹಬ್ಬ ಹೊಳ್ಳಾಡ್ದಂಗೆ ಹೊಳ್ಳಾಡತೈತಿ ನನ್ನ ಒಳಗ. ಎಲ್ಲ ಮಾಡಿಟ್ಟಿಲ್ರ, ಇನ್ನೂ ಏನ್ ಮಾಡ್ಬೇಕು? ಏಯ್ ಹುಚ್ಚುಬುರ್ಗಿ, ಬಡ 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 ಸಿರಿಗಿರಿ ಉಟ್ಕೊಂಡು ಬಾ ಪಟ್ಟನ. ಮಂದಿಗೆ ಹೇಳಿ ಇಲ್ಲ ಪೂಜೆಕ ಎಲ್ಲ ನಾನು ಹೇಳ್ಬೇಕು, ಎಲ್ಲ ನನಗೆ ಬೇಕು ಈ ಮನ್ಯಾಗ. ಓಟು ಬಾಳೆ ನನಗೆ ಬೇಕು, ನಿಮಗೇನು ಬ್ಯಾಡ ನೋಡಿ, ಎಲ್ಲ ಜವಾಬ್ದಾರಿ ನಾನು ತಗೋಬೇಕು. ಮುಂಜಾಲಿಂದ ಕಾಟ್ ಹಿಡಿದು ಬಿದ್ದಿದ್ದಾತ, ಒಂದು ಕೆಲಸ ಇಲ್ಲ ಬಗಸಿಲ್ಲ. ಅಲ್ಲವ ನಾನು ನನ್ನ ಕರ್ಮ ಒಟ್ಟೆಲ್ಲ. ಹ್ಞೂ ಹೇಳೇನ್ರಿ, ಬರ್ತಾರಂತ ಈಗ. ಹ್ಞೂ ಹೋಗೋಗ ಪಟಕ್ನ ರೆಡಿಯಾಗಿ ಬಾ. ನಿಮ್ಮ ಅವನ ಗಂಡನ ಕರಿ. ಅಲ್ಲಿ ಯಾರ್ಯಾರಿಗೆ ಹೇಳಿ, ಗೆಜ್ಜಿಗೆ, ಪಾರ್ಕ್ಗೆ, ಅನುಗ, ಜೈಗೆ ಹೇಳು, ಉಷ್ಟ್ರಿಗೂ ಹೇಳು. ಇಲ್ಲ ಯಾರ್ಯಾರು ನೋಡಿ ನಿನಗೆ ಯಾರು ಬೇಕು ಅವ್ರಿಗೆ ಹೇಳ್ಕೊ. ಪಟ್ ಪಟ್ ಪೂಜೆ ಮುಗಿಸ್ಬಿಡು, ಹೊಟ್ಟೆ ಹಸ್ತಾವ ನಾನು, ನಡಿ. ಯವ್ವ ಯವ್ವ, ಎಡಿ ಇಲ್ಲ, ಆರತಿ ತಟ್ಟಿಲ್ಲ, ಕುಂಕುಮದಿಲ್ಲ. ಹ್ಞೂ ಹ್ಞೂ ಪೂಜೆ ಗನಿ ಮಾಡ್ಯಾಳಂತಿಕ್ಕಿ. ಒಲ್ಲಿವ, ನನಗೆಲ್ಲ ಈ ಮನೆ ಜವಾಬ್ದಾರಿ ನನಗೆ ಬೇಕು. ಅಷ್ಟು ಜವಾಬ್ದಾರಿ ನನ್ನ ತಲೆ ಮೇಲೆ ಐತಿ ಮನಿ. ಇಲ್ಲ ಅಂದ್ರೆ ಮುಗೀತು ನೋಡಿ ಮನಿ. ಅಯ್ಯಯ್ಯ, ರೆಡಿಯಾಗಿ ಬಂದು ಓಟು ತಂದಿಡ್ತಾನೆ ತಗೋರಿ, ಗಣ ತಪ್ಕೊಂಡು ಹಿಡ್ಯಾರ ನೀವು. ಹೋಗ್ ಹೋಗೀಗ ನಿಲ್ಬೇಡ, ಹೊತ್ತಾಗೈತಿ. ನಾನು ಹೋಗಿ ಪಟಕ್ಕನ ಸೀರೆ ಉಟ್ಕೊಂಡ್ ಬಂದ್ಬಿಡ್ತಾನೆ. ಈಕೆ ಬರೋ ಮಟ್ಟ ಅಂದ್ರೆ ನಾನು ರೆಡಿ ಆಗೇ ಬಿಡ್ತಾನೆ. ಬಂದೇನಾ ಪಾರಿ, ಹೊತ್ತಾತ? ಹಾ ಹಾ ಬಂದೆ ರೀ, ಬರಾಕತ್ತಾನೆ, ಎಡಿ ತಗೊಂಬರಾತಾನೆ. ಏ ನಿಲ್ಲಿಲ್ಲ, ಮುಂಜಾನೆ ಹೇಳೇನಲ್ಲ ಹುಯ್ಯ ಅಂತ ಏನ್ ಮಾಡಕ್ ಹೋಗ್ಬೇಡ ಅಂತ ಹೇಳಿ. ಒಂದೆರಡು ಹೋಳಿಗೆ, ಹಪ್ಪಳ, ಶಾಂಡಿಗೆ, ಅನ್ನ ಸಾರು, ಬದ್ನಿಕಾಯಿ ಪಲ್ಯ ಮಾಡಂದ್ರ ತಾಟ್ ತುಂಬಾ ಮಾಡಿಟ್ಟಾಳ ನೋಡ. ಮಾಡ ಮಾಡ ಮಾಡ, ಏನೇನ್ ಮಾಡ್ತೀರಿ ಮಾಡ್ರಿ. ಹೇಳಾರಿಲ್ಲ ಕೇಳಾರಿಲ್ಲ, ನೀವು ಮಾಡಿದ್ದೆ ದರ್ಬಾರ್ ಆಗ್ಬಿಟ್ಟೈತಿ, ಮತ್ತೇನೈತಿ? ಮಾಡ್ರಿ ಮಾಡ್ರಿ ಮಾಡ್ರಿ. ಅದ್ರಾಗ ಇವತ್ತು ಹಬ್ಬ ಬ್ಯಾರೆ, ನನ್ನ ನ್ಯಾಲ್ಗಿನ ಒಂದ್ ನಮ್ನಿ ಹಗ್ಗ ತಗೊಂಡು ಕಟ್ಟದಂಗ ಆಗೈತೆ. ಅನ್ನ ಹಾಕ್ಬಾರ್ದು ಬಿಡಾಕ್ಬಾರ್ದು, ಮಾಡ್ರಿ ಮಾಡ್ರಿ. ಯಾ ಹಬ್ಬ ಇತ್ತು ತಗೋರಿ, ಏನ್ ಆಗಂಗಿಲ್ಲ, ನಾನು ದಿನ ತಿಂತೀವನ್ರಿ. ಏ ಒಂದ್ ನಮ್ನಿ ಜಿಪುನ್ ಜಿಪುನ್ ತರ ಜಗ್ಗ ಮಾಡ್ಯಾರ ನೀವು ಹಬ್ಬದ ದಿನಾನು.
ಬೇಷ್ ಆತ್ ಬಿಡುವ ಮಾಡಿದ್ದೆ. ಹ್ಞೂ ದಿನ ಆತಾಗ ರೊಟ್ಟಿ ಪಲ್ಯ ಅನ್ನ ಸಾರು ತಿಂತೀನಿ ಸಾಕಾಗತ್ತಿತ್ತಾಗ. ಈಗಿದೊಂದು ಹಬ್ಬದ ದಿನಾನು ಒಟ್ಟ ಒಟ್ಟ ಹಚ್ಚದ್ ಬಿಡಂಗಿಲ್ಲ. ನೀ ಏನ್ ತಿರ್ಗಿ ಕೆಡ್ಸ್ಕೊಡು ಸುಮ್ಮನೆ ಕುಂದ್ರ.
ಇಲ್ರಿ ಅವ್ರ ಹಬ್ಬ ಇತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಜಾಸ್ತಿ ಮಾಡಿದಾರೆ. ನೀವು ಇಬ್ರು ನನ್ನ ಮಗನ್ನ ಪಗಾರ ಓಟು ನೀವ ತಿಂತಿರ್ ತಗೋ ನೀವು. ನಿಮ್ಮ ನಿಮ್ಮನ್ನ ಏನ್ ಮಾತಾಡೋದು ಇವತ್ತು ಹಬ್ಬ ಐತೆ, ಅನ್ನ ಹಾಕ್ಬಾರ್ದು ಬಿಡಾಕ್ಬಾರ್ದು. ಇರ್ಲಿ ಇರ್ಲಿ, ನಡೀಲಿ, ಇವತ್ತೊಂದ್ ದಿನ ನಡೀಲಿ ಇದು ದರ್ಬಾರ್.
ಏ ಗಿಡ್ಮುಳಿ, ಸುಮ್ಮನೆ ಪೂಜೆ ಮಾಡತ್ತಾಗ ಒಟ್ಟ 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 ಒಟ್ಟು ಕೊಡ್ಬೇಡ ಹಬ್ಬದ ದಿನ.
ಹೋಗ ನಿನ್ ಗಂಡನ ಕರಿ ಹೋಗ ನಿಂತೆಲ್ಲ.
ಯವ್ವ ಶುರು ಮಾಡ್ರಿ ಬೇ.
ಏ ತಡಿಲ್ಲ, ಅವನೇ ಒಂದ್ ನಾಲ್ಕು ಮಂದಿ ಹೇಳೇವಿ ಬರ್ತಾರಂತ ಈಗ, ಕರೆದಂತ ತಡಿ, ಬರ್ತಂದ ಬಿಡ್ತಾರೆ ಈಗ.
ಏ ಬರಂಗ್ ಕಾಣಂಗಿಲ್ಲ ತಗೋರ್ ಬೇ, ಎಲ್ಲಾ ಕಡೆ ಪೂಜೆ ಅದಾವ ಇವತ್ತ, ಎಲ್ಲಿ ಬರ್ಬೇಕು?
ಏ ತಡಿಲ್ಲ, ಒಂದ್ ಎರಡು ನಿಮಿಷ ನಿಲ್ಲೋನೆ. ಶಾಂತಕ್ಕ ಶಾಂತಕ್ಕ ಒಳಗದ್ರನ ಬಾ ಬಾ ಗಿರ್ಜಿ ಒಳಗ ಬಾಯ್ತ ಪೂಜೆ ಮಾಡತ್ತೇವ ಒಳಗ. ಹೇ ಈಕಿ ಪಾರಕ್ ಬರ್ಲಿಲ್ಲ? ಅನುಗ್ ಹೇಳಿದ್ದೆ, ಜೈಗೆ ಹೇಳಿದ್ದೆ, ಅಲ್ಲಿ ರೇಣಿಗೆ ಹೇಳಿದ್ದೆ, ಯಾರು ಬಂದೇ ಇಲ್ಲ, ಅಲ್ಲಿ ಒಬ್ಬಾಕಿ ಬಂದಿ. ಯವ್ವ ಓಣಿ ತುಂಬ ಪೂಜೆ ಅದಾವ, ನಮ್ಮ ಮನೆಗೆ ಬರ್ರಿ ನಿಮ್ಮ ಮನೆಗೆ ಬರ್ರಿ, ಯಾರ ಮನೆಗಂತ ಹೋಗ್ಬೇಕು? ಪಾಪ ಅಲ್ಲಿ ಇಲ್ಲಿ ಹಂಗ ಎಳ್ಕೊಂಡು ಎಳ್ಕೊಂಡು ಹೋದ್ರು ನೋಡು, ಬರಾಕತ್ತಿದ್ರು ಇಲ್ಲೇ ಬರಾಕತ್ತಿದ್ರು. ಬಾರ ಎರಡು ನಿಮಿಷ ಮುಗಿತೈತಿ, ಎರಡು ನಿಮಿಷ ಮುಗಿತೈತಿ ಕರ್ಕೊಂಡು ಹೋದ್ರು. ನಾ ಅಂದೆ ಮತ್ತಿಲ್ಲ ಶಾಂತಕಿನ ಸಿಟ್ಟಕ್ಕ ಒಬ್ರು ಹೋಗ್ಲಿಲ್ಲ ಅಂದ್ರ ಅಂತೇಳಿ ಅವ್ರ ಅತ್ತಾಗ ಹೋದ್ರು, ನಾ ಇತ್ತಾಗ ಬಂದೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬರ್ತಾರಂತ. ಅಯ್ಯೋ ದೇವ್ರೆ, ಆತ್ ಬಿಡು, ಮತ್ತೆ ಬರುವಲ್ರಕ್ಕ ಬಂದು ನಮಸ್ಕಾರ ಮಾಡಿ ಹೋಗುವಲ್ರಕ್ಕ. ನಡ್ರಿ ತಗ ಹಾಡಿ ಬಡ ಬಡ ಪೂಜೆ ಮಾಡಿ ಮುಗ್ಸುನಂತ ನಾವು ಹೊತ್ತಾತೇವ ಅದಕ್ಕೆ. ಏಯ್ ನಿಂತೆಲ್ಲ ನೀನು ನೀನು ಹಬ್ಬದ ದಿನಾನು ಬಯಸ್ಕೊಂತಿಲ್ಲ, ಆರತಿ ಎಲ್ಲೈತೆ ತರೋಗ. ಗಿರ್ಜಿ ನೀನು ನಮ್ಮ ಪಾರಿ ಕೂಡಿ ಬಡ ಬಡ ಹಾಡ್ರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದು ಹೆಜ್ಜೆ ನಿಕ್ಕುತ ಹೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆ ನಿಕ್ಕುತ ಹೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯೊಳಗೆ ಮಚ್ಚಿಗೆಯೊಳಗಿನ ಬನ್ನಿಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹಾಡ ಇನ್ನೊಂದು ಹಾಡೆ. ಇವ ಬರೋದಿಲ್ವಾ ಶಾಂತಕ್ಕ? ನನಗೆ ಇಷ್ಟ ನೋಡು ಬರೋದ. ನಿಮ್ಮಕ್ಕಿ ಪಾರ್ವತಿ ಹಾಡ್ತಾಳ್ತು ಹಾಡ ಪಾರಿ. ನಂಗೆ ಹಾಡು ಅಷ್ಟು ಬರೋದಿಲ್ರಿ, ಒಂದ ಮಂತ್ರದ ಗತೆ ಬರ್ತೈತಿ ನನಗೆ, ಅಷ್ಟು ಬರೋದಿಲ್ರಿ ನಂಗೇನು. ಯಾವ್ದು ಬರ್ತೈತಿ ಅನ್ನ ನಿನಗೆ ಮತ್ತೆ ಏನು ಬರ್ತೈತಿ ಗೊತ್ತಿಲ್ಲ ನನಗೆ. ಹಬ್ಬ ಇವತ್ತು ಮಾತಾಡಂಗಿಲ್ಲ ಬಿಡಂಗಿಲ್ಲ, ನೀ ಅಲ್ಲಿಗೆ ಹಗ್ಗ ತಗೊಂಡು ಕಟ್ಟದಂಗೆ ಆಗೈತಿ ಅನ್ನ. ಏನು ಬರ್ತೈತಿ ಅಂದ ಮುಗಿಸತ್ತ ಬಡ ಬಡ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಪೂಜೆಯ ನಂತರ ಆತ್ ಬಿಡ್ವಾ, ಚಲೋ ಆತ್ ಪೂಜೆ. ನಡಿಯೇ ಬಾರಿ, ಬಡ ಬಡ ಪಳಾರ್ ಕೊಡ್ ನಡಿ. ಹೊಕ್ಕಳಕಿನೂ ಕಾಂತೈತ್ ಪಾ, ಪೂಜೆಗೆ ಹೋಗ್ಬೇಕು ಮುಂದೆ ನಡಿ. ಕುಂದ್ರಲೇ ಗಿರ್ಜಿ, ಪಳಾರ್ ತರ್ತಾಳ ಕುಂದ್ರ ಬಾ. ಅಲ್ಲೇ ಪಳಾರ್ದಿರ್ಲಿ, ನೀ ಏನ್ ಆಗ್ಲಿ ಸೀರೆ ಕಳ್ದು ಬಂದ್ ಕುಂತಿಯಲ್ಲ, ಏನ್ ಬಿಡ ನೀವು ಹಬ್ಬದ ನಾನು. ಯವ್ವ ಆಗಾಕತ್ತಿದ್ದಿಲ್ವಾ ನೋಡಾಕ ಹಂಗ ಐತ್ ಬಿಡ, ಸೀರೆ ಜಗ್ಗ ವಜ್ಜ ಐತಿ ಒಂದ್ ನಮನಿ ಅತ್ತಾಗ. ಆ ತೆರ್ಯಾಗ ಏನೇನ ಹಾಕಿಸ್ಕೊಂಡೆ ಅಲ್ಲೇ ಆ ಕಡೆ ಬಾಜು ಲತಾನ್ ಕಡೆ ಸಾಕಾತು ಅಯ್ಯವ ಅವ್ನ್ ತೆಗೆ ಮಟ್ಟ. ಅದ್ ಹೆಂಗ್ ಇಟ್ಕೊಂತಾರ ನಮ್ಮ ಮಂದಿ, ನನಗರ ಒಂದ್ ನಮ್ನಿ ಚುಚ್ಚದಂಗ ಆಕತ್ತಿದ್ವು ಅವೆಲ್ಲ. ಅದಕ್ಕೆ ಬಡ ಬಡ ಕಿತ್ತು ಚೆಲ್ಲಿ ತಣ್ಣಗೆ ಸೀರೆ ಉಟ್ಕೊಂಡೆವ ಯವ್ವ. ಈಗ ಒಂದಿಟ್ಟು ಆರಾಮ ಅನ್ಸಾತೈತ್ ನೋಡು. ಹಿಂಗ ಯವ್ವ, ಏನ್ ಹೆಣ್ಮಗಳ ಇನ್ನೊಂದ್ ತಾಸು ಇಟ್ಕೋಬಾರ್ದ, ಎಂತ ಚಂದಾಗಿತ್ತು ಸೀರೆ. ಪೂಜೆ ಗೀಜೆಗೆ ಬರ್ತಿದ್ದಿಲ್ಲ ನಮ್ಮ ಜೊತೆಗೆ ನೀ. ಯವ್ವ ಪೂಜೆನ ಆಗೋದಿಲ್ಲ ಯವ್ವ, ನಡ ಮುಂಜಾಲಿಂದ ಹಬ್ಬ ಸಂಬಂಧ ಆದಿ ಇದು ಓಡ್ಯಾಡ್ ಓಡ್ಯಾಡ್ ಚೆನ್ನ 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 ಹೊಡ್ಯಾತೈತಿ, ಉಂಡು ಮಕ್ಕೊಂಡ ಬಿಡ್ತೇನೆ ಯವ್ವ ಗಿರ್ಜಿ ನಾನು, ನನ್ಗೆ ಆಗಾತಿಲ್ಲ ಬಿಡ ಯವ್ವ. ಕುಂದ್ರ ಕುಂದ್ರಲೆ ಕೆಳಗ ಹೊತ್ತಕತ್ ಬಿಡ, ಅಲ್ಲಿ ಪೂಜೆ ಕರ್ದಾರ ಹೋಗ್ಬೇಕ ಯವ್ವ. ಯವ್ವ ಒಂದಿಟ್ಟು ಪಳಾರ್ ತಿಂದು ಹೋಗಂತೈತಿ, ಕುಂದ್ರ ಎಷ್ಟೊತ್ತಕತಿ, ಒಂದ್ ಎರಡು ನಿಮಿಷ ಆಕತ್ ಕುತ್ಕೋ. ಪಾರಿ ಲೇ ಪಾರಿ ತಗೊಂಡ್ ಬಾರ, ಎಷ್ಟೊತ್ತು ಹೋಗಕ್ಕೆ ಮುಂದೆ ಹೋಗ ಹೋಗ ಘನ ಜಿಮಿ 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 ಕೆಲಸ ನಿಮ್ಮ. ಬಂದ್ರಿ ಬಂದೆ ಅತ್ತಿ, ಇಲ್ಲೇ ಮಾವಾರ್ಗೆ ಇವ್ರಿಗೆ ಕೊಟ್ಟು ಬರಾಕತ್ತಿದ್ದೆ, ಅದಕ್ಕೆ ಲೇಟ್ ಆತ, ಬಂದೇ ಬಿಡ್ತಾಡ್ರಿ ಒಂದೇ ನಿಮಿಷ.
ಹಂಗ ಬೈತೇನ್ ಬಿಡ ಯವ್ವ. ಅದ್ರ ಮುಂದೆ ಅದು ಯಾಕಡೆ ಅಂತ ನೋಡ್ಬೇಕು ಪಾಪ. ಪೂಜೆ ಅದು ಮಾಡ್ಕೊಂತ ಈಗ ನೋಡು ಅವ್ರಿಗೆ ಕೊಟ್ಟು ಬರಾಕತೈತೆ. ಹಿಂಗಾಗಿ ಒಂದಿಷ್ಟು ಹೊತ್ತಾಕತಿ, ನನಗೂ ಆಗುದಿಲ್ಲ ಒಂದೇ ಮಾಡೋದ. ಹಂಗ ಸುಮ್ಮನೆ ಬೈತೇನೆ ಮತ್ತೇನು ಮೈಗಳ ಕಾಳ ಅಂತೇಳಿ ಹಂಗ ಸುಮ್ಮನೆ ಬೈತಿರ್ತದೆ ಪಾಪ. ಒಂದೈತ್ ನನಗೂ ಅರ್ಥ ಆಕತಿ. ಹೌದು ಮಾಡ್ತಾಳೆ, ಯಾಕೆ ಸುಳ್ಳು ಹೇಳ್ಬೇಕು ಪಾಪ, ಎಲ್ಲ ಮಾಡ್ತಾಳೆ ನೋಡು, ಒಂದು ಪದ್ಧತಿ ಬಿಡಂಗಿಲ್ಲ, ಮಾಡ್ತಾಳೆ, ಅಡ್ಡಿ ಇಲ್ಲ. ತಗೋರಿ ಆಂಟಿ ತಿನ್ರಿ. ಅಯ್ಯೋ ಹುಡುಗಿ ತಿನ್ನೋದು ಒತ್ತಟಿಗಿರ್ಲಿ, ನೀನು ಸೀರೆ ಕಳೆದಿಟ್ಟಿಯಲ್ಲ ಯವ್ವ, ಆಗಲೇ ಹೋಗ ನಿಮ್ಮ ಏನಿಬ್ರು ಅತಿ ಸುಸಿ ಹೋಗ ನಿಮ್ಮ ಹೋಗ. ಇಲ್ರಿ ಆಂಟಿ, ಈಗ ಊಟಕ್ಕದು ಕೊಡ್ಬೇಕ್ರ, ಹಿಂಗಾಗಿ ಸುಮ್ಮನೆ ಏನ್ರ ಬಿದ್ಗಿದ್ದ ಸಾರು ಪಲ್ಯ ಮತ್ತೆ ಹೊಸ ಡ್ರೆಸ್ ರೀ ಅದು ಕಲಿಯಾಗಿತ್ತಂತೇಳಿ ಬಡ ಬಡ ತೆಗೆದಿಟ್ಟು ಇದನ್ನ ಹಳೆ ಸೀರೆ ಉಟ್ಕೊಂಡೆ. ತಗೋಲೆ ತಿನ್ನ, ಅವ್ರು ಹಿಂದಾಗರ್ಸಿ ಬರ್ಲಿ ತಗೋರು. ಪಾರಕ್ಕ ಜೈರ್ ಏನಿದು ಬರ್ಲೆ, ಆಮೇಲೆ ತಿಂದು ಹೋಗುವಲ್ರಕ್ಕ, ನೀ ತಿಂದು ಹೋಗಿ ಕಳಿಸೋರ್ನ ಬಡ ಬಡ. ಹೋಗ ಯವ್ವ, ಇನ್ನೆಲ್ಲಿ ಬರ್ಬೇಕು ಅವ್ರು ಹಂಗ ಅಂತ ಬಿಡ. ಗದ್ಲ ಅಂದ್ರೆ ಗದ್ಲ ನೋಡಂಗಿಲ್ಲ ಓಣ್ಯಾಗ ಎಲ್ಲರ ಮನ್ಯಾಗ ಪೂಜೆ, ಮತ್ತೆ ತಮ್ಮ ಮನ್ಯಾಗಿನ್ ಮಾಡ್ಕೋಬೇಕು, ಊಟಕ್ಕೆ ಕೊಡ್ಬೇಕು. ಇವತ್ತು ಏನು ಬರ್ತಾರಿಲ್ವ, ನಾಳೆ ಬರ್ಬೋದು ತಗೋರೆ. ನಾ ಹೊಕ್ಕಂತ ತಗೋರೆ ಒಂದೆರಡು ತಿಂದ ತಗ. ಹಾ ತಗೋರ ಬರವಲ್ರಕ್ಕ ತಗೋ, ನಾಳೆ ಬಿಡುವಕ್ಕಾರಲ್ಲ, ನಾಳೆ ಬಂದು ಹೋಗೋಲ್ರಕ್ಕ ತಗ. ಯವ್ವ ಯವ್ವ ಏನ್ ತುಸು ಮಾಡಿರಿ ಯವ್ವ, ಕರ್ಜಿಕಾಯಿ ಉಂಡಿ ಎಂತೆಂತ ಪೇಡೆ ಮಾಡಿರಿ, ಚಕ್ಲಿ, ಯವ್ವ ಯವ್ವ ತುಸು ಐಟಮ್ ಮಾಡಿರಿ ಬಿಡು. ಹೋಗ ಹೋಗ, ಇದು ಪೂಜೆ ಹೊನ್ಸು ಮಟ್ಟನ ನಮಗ ಜನಿ ಎಲ್ಲ ತರೋ ಮಟ್ಟ ಸಾಕಾತ, ಇನ್ನಿವ್ನ ಎಲ್ಲಿ ಮಾಡಕ್ ಹೋಗೋಣ? ನನ್ನ ಮಗ ಯಾವ್ದ ಯವ್ವ ದೊಡ್ಡ ಅಂಗಡಿ ಅಂತದ ಹುಬ್ಬಳ್ಳಿಯಾಗ, ಅಲ್ಲಿ ಹೋಗಿ ಓಸು ಚಲೋ ವಾ ಯವ್ವ, ಗಂಟ್ಲು ಹಿಡಿಲಾರಂತವು ತೊಗೊಂಬಂದ ನೋಡು, ಚಲೋ ಅದಾವ, ಇನ್ನೇನು ಕ್ವಾಲಿಟಿ ಚಲೋ ಅದಾವು. ನಾನೇ ಹೇಳಿದ್ದೆಪ್ಪ ಅಂತಾವಿಂತ ತರಬೇಡಪ್ಪ ಯಪ್ಪ, ಎಣ್ಣೆ ಕರೆದಿದ್ದು ಗಂಟ್ಲು ಹಿಡ್ದು ಒಂದು ನಮನಿ ಮರನೇ ದಿನ ಅಂದ್ರೆ ಕೆರಿಸ್ತಾವ ನೋಡು, ಹಿಂಗಾಗಿ ಚಲೋ ಕಡೆ ತೊಂಬಪ್ಪ ಅಂದೆ, ತುಟ್ಟೆದವು ತೊಗೊಂಬಂದ್ ನಾನು ಚಲೋ ತಿನ್ಲೆ. ಬೇಷದವ ಚಕ್ಲಿದು ಹಂಗ ಕುರುಮ್ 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 ಅಂತಾವು. ವಾ ಬಾರಿ ಮಸ್ತ್ ಅದಾವ ಬಿಡು, ಬಾಯಾಗಿಟ್ರೆ ಕರಗತ್ತಾವ ನೋಡು. ಹಾ ಹೌದಾ, ತಗೋ ತಿನ್ನ, ಇನ್ನೊಂದೆರಡು ತಿನ್ನ. ಯವ್ವ ಇಲ್ಲೇ ತಿನ್ಕೊಂತ ಕುಂತೆ ಅಂದ್ರೆ ಅಲ್ಲಿ ಪೂಜೆ ಕರ್ದಾರ ಏನಿಲ್ಲ, ಆಮೇಲೆ ಮತ್ತೆ ನಾಚಿಟ್ಟಕೋಬೇಡ, ಹೋಗ್ಲಿಲ್ಲ ಅಂದ್ರೆ ಒಂದಿಟ್ಟು ಒಂದಿಟ್ಟು ನಮಸ್ಕಾರ ಮಾಡಿ ಈಗ ಅಲ್ಲಿ ಹೋಗು ತಿನ್ಬೇಕು. ಹಿಂಗ ಓಣ್ಯಾಗ ಸಾಕಾಗಿತ್ತು ನೋಡುವ ನನಗೆ, ಅಲ್ಲಿ ಒಂದಿಟ್ಟು ಇಲ್ಲಿ ಒಂದಿಟ್ಟು ತಿಂದು ತಿಂದು ಹೊಟ್ಟಿನ ನಿಪ್ಪಸ್ ಬಿದ್ದಂಗೆ ಆಗ್ಬಿಟ್ಟೈತೆ ನಂದು ಇವತ್ತು. ಹೊಕ್ಕನ್ವ ಇವ ಅಲ್ಲಿ ಬರಣ್ಣಾರ ಒಂದಿಟ್ಟು ಪೂಜೆ ಕರ್ದಾರ, ಹೋದಕ್ಕೆ ನಾ ಪಟ್ಟನ ಮುಗಿಸಿ ನಾನು ಮನೆಗೆ ಹೋಗ್ಬೇಕಾ, ಊಟಕ್ಕೆ ಕೊಟ್ಟಿಲ್ಲ ಇನ್ನೂ ಹುಡುಗರಿಗೆ, ಹೊಕ್ಕಂತವ್ರ ಯಾಕ. ಆ ತಗೋರ್ವ ಹೋಗಿ ಹೋಗ ಹಂಗಾದ್ರೆ ನಾವು ಉಂಡು ಮಕ್ಕೊಂಬಿಡ್ತಾವ. ಇವ ಸುಸ್ತಾಗೈತೆ ಬಿಡ ನನಗೂ, ನನ್ನ ಸೊಸಿನೂ ಪಾಪ ಒಂದು ಮುಂಜಾಲಿಂದ ಮಾಡಾಕತ್ತೈತಿ, ಹಂಗ ಬೈತೇನೆ ನಾನು, ಸುಸ್ತಾಗೈತದು. ಆತ ಅಕ್ಕ ಬರ್ತೇನ. ಪಾರಿ ಪಾರಿ ತೆಗೆದಿಡು ತಾಟ, ಓದ್ಲಿಕ್ಕೆ ಗಿರ್ಜಕ್ಕ ತೆಗೆದಿಡವ, ಊಟಕ್ಕೆ ಹಚ್ಚಿಬಿಡು, ಉಂಡು ಮಕ್ಕಳು ರಟ್ಟಾಗ ಒತ್ತಾತೆ. ಅಯ್ಯೋ ಏನ್ ತಿಂದೇ ಇಲ್ಲಲ್ರಿ, ತಾಟ್ ತುಂಬ ಹಾಕಿ ಕೊಟ್ರೆ ಏನ್ ತಿಂದೇ ಇಲ್ಲ, ಹಂಗ ಹೋದ್ರು ಪಾಪ. ಹೋಗ ಹೋಗ ಓನ್ ತುಂಬ ಪೂಜೆ ಅದಾವ ಅಲ್ಲಿ ಇಲ್ಲಿ ಕರ್ಯಾರ, ಎಷ್ಟಂತ ತಿಂತತ್ ಮನುಷ್ಯ ತಿನ್ ತಿನ್ನಂದ್ರ ಎಣ್ಣೆವು ಅದ ಕಮ್ಮರು ಒಂದ್ ನಮನಿ ಆಗುದಿಲ್ಲ, ಹೊಟ್ಟಿ ನಿಪ್ಪಸ್ ಬಿದ್ದೈತಿ ಅಂತ ಕಿದ ಪಾಪ. ಓದ್ಲಕ್ಕಿ ಅದು ಪೂಜೆ ಕರ್ದಾರಂತ ಯಾರ ಹೊಕ್ಕಾಳಂದ್ಲ, ಹೋಗ್ಲಿ ಬಿಡತ್ತಾಗ ಲೇಟ್ ಆತ. ನಡಿ ನಡಿ ಊಟಕ್ಕೆ ಹಚ್ಚಿ ನಡಿ ಏವ. ತೆಗದಿಲ್ರ ಹಂಗ ತಾಟ್ ಒಳಗೆ ನಿಮಗೆ ಬೇಡ ಯವ್ವ, ಈಗ ಏನು ಬೇಡ, ಈಗ ಒಂದಿಟ್ಟು ಊಟ ಮಾಡಿ ಮಕ್ಕೊಂಬಿಡ್ತೇನೆ ನಾನು, ಈಗೇನು ಬೇಡ, ಮುಂಜಾನೆ ಅಷ್ಟು ತಕ್ಕ ತಿನ್ನಕ್ ಬರ್ತಾವು, ಚಂದ ಕಟ್ಟಿಡ ನಮ್ಮಕ್ಕವು ಏನ ಆತು.
ಶಂಕ್ರು, ಬರ್ರಿಪ್ಪ, ಊಟಕ್ಕೆ ಬಾ. ನಿಮ್ಮಪ್ಪ ಬರ್ಲಿಲ್ಲ?
ಯಪ್ಪ, ಬಂದೇನ? ಅಯ್ಯೋ, ನಿನ್ನ ಅಪ್ಪ, ಈ ಹಂಡೆ ಕಡೆ ಬಿಟ್ಟಿಯ ಜಾಗ ನಂಗ. ಅಯ್ಯೋ, ಉಳ್ಳಗಿಳತಂದ್ರ ಮೈ ಮೇಲೆ ಏನ್ ಮಾಡ್ಲಿಲ್ಲ ನಾನು? ಯಪ್ಪ, ಸುಮ್ ಕುಂದ್ರಪ್ಪ ನೀನು. ಬರೇ ಪಾಪ ಅಡ್ಸಾಡ್ತೀನಿ ನೋಡ್ ನಮ್ಮ ಅವ್ಗ.
ಕುಂದ್ರಿ ತನಗೆ. ಹೋಗ್ವಾ, ನೀನು ಊಟ ಮಾಡ್ಕೋ ಹೋಗ. ಇಲ್ರಿ, ಮಾಡ್ರಿ ನೀವು. ನೀವು ಮಾಡೋದಾದ್ಮೇಲೆ ಮಾಡ್ತಾನ ತೋರಿ.
ಏ ಬೇಡ ಬೇಡ, ನಾವು ಬೇಕಾಗಿದ್ದು ಏನ್ ತಗೊಂತೇವ್ ತಗೋ. ಡಬ್ರಿಗಳು ಇಲ್ಲಿ ಇಟ್ಟು ಹೋಗ್ಬಿಡ, ನಾವು ಹಿಡ್ಕೊಂಡು ಹೊಂತೇವಿ. ಹೋಗುವ ಹೊತ್ತಾಗಿತ್ತು ಹೋಗಿ ನೀನು ಉಣ್ಣು. ಹೋಗ್ಲಿ, ಊಟ ಮಾಡೋಗ.
ಆಯ್ತು ತೋರಿ, ಅಂತಂತೋರಿ ಹಂಗಂದ್ರೆ. ಆಯ್ತು ತಗೋರಿ, ಊಟ ಮಾಡ್ತೇವೆ ನಾವು, ನೀವು ಊಟ ಮಾಡ್ಕೊರಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಬೆಲ್ ಐಕಾನ್ ಒತ್ತಿರಿ, ನೋಟಿಫಿಕೇಶನ್ ಬರ್ತದೆ ನೀವು ನಾವು ಯಾವುದೇ ಹೊಸ ವಿಡಿಯೋ ಮಾಡಿದ್ರು.